ಹಲೋ ಸ್ನೇಹಿತರೆ, welcome back to Malnad all in one YouTube channel. ಹೆಣ್ಣಿನ ಅನೇಕ ಘಟ್ಟದಲ್ಲಿ ಗರ್ಭಾವಸ್ಥೆಯೂ ಒಂದು. ಬಾಲ್ಯದಿಂದ ಯೌವನ, ಯೌವನದಿಂದ ಮದುವೆಯಾಗಿ ಗೃಹಿಣಿಯಾಗಿ ಕಾಲಿಟ್ಟಾಗ ಅವಳಿಗೆ ತಾಯ್ತನದ ಬಯಕೆ ಮೂಡುವುದು ಸಹಜ. ತಾನು ಎಲ್ಲರಂತೆಯೇ ತಾಯಿಯಾಗಬೇಕು, ತನ್ನ ಕರುಳಿನ ಕುಡಿಗೆ ಹಂಬಲಿಸುತ್ತಾಳೆ. ಇದು ಪ್ರಕೃತಿ ಸಹಜ ನಿಯಮ. ಗರ್ಭಿಣಿಯಾಗಲು ಸತಿಪತಿಯರು ಪರಸ್ಪರ ಸಮಾಲೋಚಿಸಿ ಮಕ್ಕಳನ್ನು ಪಡೆಯುವುದು ಸೂಕ್ತ. ಮಗುವನ್ನು ಪಡೆಯುವುದು ಹೆಣ್ಣಿನ ಜವಾಬ್ದಾರಿ ಮಾತ್ರವಲ್ಲ, ತಂದೆಯ ಪಾತ್ರವೂ ಬಹಳ ಮುಖ್ಯವಾಗಿರುತ್ತದೆ. ಗರ್ಭಿಣಿ ಆದ ತಕ್ಷಣ ಆ ತಾಯಿಗೆ ಮೊದಲು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಿ. ಕಾರಣ ಅವಳ ಮನಸ್ಸು ಆಗ ಗೊಂದಲದ ಗೂಡಾಗಿ ಕಿರಿಕಿರಿಯಾಗುತ್ತಿರುತ್ತದೆ. ವಾಕರಿಕೆ ಬರುವುದು, ತಲೆ ಸುತ್ತುವುದು, ಸುಸ್ತಾಗುವುದು, ಏನೂ ಸೇರದಿರುವುದು. ಆಗ ಮನೆಯಲ್ಲಿ ಇರುವವರೆಲ್ಲ ಪ್ರೀತಿಯಿಂದ ಮಾತನಾಡಿಸಿ, ಅವಳಿಗೆ ಬೇಕು ಬೇಡವನ್ನು ವಿಚಾರಿಸಿ ಅವಳಿಗೆ ಪೌಷ್ಟಿಕ ಆಹಾರ ನೀಡಬೇಕು. ತಾಯಿಗೆ ಇಷ್ಟವಾದ ಹಣ್ಣಿನ ಜ್ಯೂಸ್ ನೀಡಬೇಕು. ಹೆಚ್ಚು ನೀರು, ಎಳೆನೀರು ನೀಡಬೇಕು. ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ವೈದ್ಯರ ಸಲಹೆ ಬಹಳ ಮುಖ್ಯವಾಗಿರುತ್ತದೆ. ಅವಳ ಅಮ್ಮನು ಇದ್ದರೆ ಅಮ್ಮನೊಡನೆ ಇರಲು ಅನುವು ಮಾಡಿಕೊಡಿ. ತನ್ನ ಜೀವದೊಳಗೆ ಮತ್ತೊಂದು ಜೀವವನ್ನು ಸೃಷ್ಟಿಸುವ ಮಹತ್ವದ ಕಾರ್ಯ ಹೆಣ್ಣಾಗಿ ನಮಗೆ ಪ್ರಕೃತಿ ನೀಡಿದ ದೊಡ್ಡ ಜವಾಬ್ದಾರಿಯಾಗಿರುತ್ತದೆ. ಈ ಜವಾಬ್ದಾರಿಯನ್ನು ನಿಭಾಯಿಸಲು ಯಾವ ತಾಯಿಯೂ ಸೋಲುವುದಿಲ್ಲ. ತನ್ನೆಲ್ಲ ನೋವು ನುಂಗಿ ತನ್ನ ಕರುಳಿನ ಕುಡಿಗಾಗಿ ಹಂಬಲಿಸುತ್ತಾಳೆ. ಎಂಥ ಕಷ್ಟ ಬಂದರೂ ತನ್ನ ಮಗುವಿಗಾಗಿ ಸಹಿಸುತ್ತಾಳೆ. ಎರಡರಿಂದ ಮೂರನೇ ತಿಂಗಳು ಹೆಚ್ಚು ಕಾಳಜಿಯಿಂದ ನೋಡಿಕೊಳ್ಳಿ. ಡಾಕ್ಟರ್ ಸಲಹೆಯ ಮೇರೆಗೆ ಎಲ್ಲ ಹಣ್ಣುಗಳ ಸಲಾಡ್ ಮಾಡಿಕೊಡಿ. ಮಗುವಿಗೆ ಚರ್ಮ ಮಗುವಿನ ಚರ್ಮಕ್ಕೆ ಕಾಂತಿ ಬರುತ್ತದೆ. ಹಾಲು ಹಾಲು ಹಾಲಿನ ಪದಾರ್ಥವು, ಸೊಪ್ಪು ಹೆಚ್ಚಾಗಿ ಬಳಸಿ. ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಲು ಹೇಳಿ. ಡಾಕ್ಟರ್ ಸಲಹೆಯ ಮೇರೆಗೆ ಹೊಟ್ಟೆ ಹುಳದ ಮಾತ್ರೆಯನ್ನು ನೀಡಬೇಕಾಗುತ್ತದೆ. ಗರ್ಭಿಣಿ ತಾಯಿಯ ಎರಡರಿಂದ ಮೂರು ತಿಂಗಳಲ್ಲಿ ಹೆಚ್ಚು ಭಾರ ಎತ್ತುವುದು, ತುಂಬ ದೂರ ಪ್ರಯಾಣಿಸುವುದು, ಡಾಕ್ಟರ್ ಸಲಹೆ ಇಲ್ಲದೆ ಮಾತ್ರೆಗಳನ್ನು ತಿನ್ನುವುದು, ಆಧುನಿಕ ಜಗತ್ತಿನಲ್ಲಿ ಪಾರ್ಟಿ ಕ್ಲಬ್ಗಳಿಗೆ ಹೋಗಿ ಶ್ರಮ ಆಗುವ ಕೆಲಸ ಮಾಡುವುದು, ನಿದ್ದೆಗೆಡುವುದು, ಬಿಗಿಯಾದ ಉಡುಪನ್ನು ಧರಿಸುವುದು, ಮನಬಂದಂತೆ ವರ್ತಿಸುವುದು ನಿಲ್ಲಿಸಬೇಕು. ಇನ್ನೊಂದು ಜೀವ ನನ್ನ ಒಡಲಿನಲ್ಲಿ ಬೆಳೆಯುತ್ತಿದೆ ಎಂದು ಸದಾ ಆ ತಾಯಿ ನೆನಪಿಟ್ಟುಕೊಳ್ಳಬೇಕು. ನಾವು ಯಾವ ರೀತಿ ಬದುಕುತ್ತೇವೆಯೋ ನಮ್ಮ ಮಗುವು ಹಾಗೆಯೇ ಸ್ಪಂದಿಸುತ್ತದೆ ಎಂಬುದನ್ನು ಆ ತಾಯಿಗೆ ತಿಳಿಸಬೇಕು. ಗರ್ಭಿಣಿ ತಾಯಿಗೆ ಅವಳಿಗೆ ಸೇರಿದ್ದನ್ನು ನಾಲ್ಕರಿಂದ ಐದು ಬಾರಿ ತಿನ್ನಲು ಸಲಹೆ ನೀಡಿ. ಹೆಚ್ಚು ಪುಸ್ತಕಗಳನ್ನು ಓದುವ ಅಭ್ಯಾಸ ಮಾಡಿಕೊಳ್ಳಲು ಸಲಹೆ ನೀಡಬೇಕು. ನಾವು ಯಾವ ಆಹಾರವನ್ನು ಸೇವಿಸಲು ಇಷ್ಟಪಡದಿದ್ದಾಗ ಹುಟ್ಟುವ ಮಕ್ಕಳು ಸಹ ಆ ಆಹಾರವನ್ನು ತಿನ್ನಲು ಅವು ಇಷ್ಟಪಡುವುದಿಲ್ಲ.
ಇದನ್ನು ನನ್ನ ಅನುಭವದಿಂದ ಹೇಳುತ್ತಿದ್ದೇನೆ. ಹಾಗೆಯೇ ನಾವು ಗರ್ಭಿಣಿ ಇದ್ದಾಗ ಮಲಗುವುದು ಸಹ ಮಕ್ಕಳ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರುತ್ತದೆ. ನಾವು ಹೆಚ್ಚಾಗಿ ಎಡ ಮಗ್ಗಲಿನಲ್ಲಿ ಮಲಗಿದರೆ ಮಗುವು ಬಲ ಮಗ್ಗಲಿನಲ್ಲಿ ಹೆಚ್ಚಾಗಿ ಮಲಗುತ್ತದೆ. ನಾವು ಹೆಚ್ಚಾಗಿ ಬಲ ಮಗ್ಗಲಿನಲ್ಲಿ ಮಲಗಿದರೆ ಹುಟ್ಟುವ ಮಗುವು ಸಹ ಅದು ಎಡ ಮಗ್ಗಲಿನಲ್ಲಿ ಹೆಚ್ಚಾಗಿ ಮಲಗುತ್ತದೆ. ನಾವು ತಿನ್ನುವ ಆಹಾರ, ನಾವು ಬದುಕುವ ವಾತಾವರಣ, ನಾವು ಆಡುವ ಮಾತುಗಳು ಮಗುವಿನ ಮೇಲೆ ಪ್ರಭಾವ ಬೀರುವ ಅಂಶಗಳು. ನಾವು ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು. ಈ ಸಮಯದಲ್ಲಿ ಸಂಗೀತ ಕೇಳುವುದು, ಹಾಡು ಹೇಳುವುದು, ದೇವರ ಸ್ಮರಣೆ, ರಾಮಾಯಣದಂತಹ ಗ್ರಂಥ ಪಠಿಸುವುದು ಮಾಡಬೇಕು. ನಮಗೆ ಆಗುವ ಎಲ್ಲ ಕೆಲಸವನ್ನು ಲವಲವಿಕೆಯಿಂದ ಮಾಡಬೇಕು. ಕೋಪ ಮಾಡಬಾರದು, ಕೂಗಾಡಬಾರದು, ಸೋಮಾರಿಯಾಗಿ ಮಲಗಬಾರದು. ನಾವು ಎಷ್ಟು ಖುಷಿಯಾಗಿ ಇರುತ್ತೇವೆಯೋ ಮಗು ಅಷ್ಟೇ ಖುಷಿಯಾಗಿರುತ್ತದೆ. ನಾವು ಅತ್ತಾಗ ಅದು ಅಳುತ್ತದೆ, ನಾವು ನಕ್ಕಾಗ ಅದು ನಗುತ್ತದೆ. ಆದ್ದರಿಂದ ಗರ್ಭಿಣಿ ಸ್ತ್ರೀಯರು ಸದಾ ನಗುತ್ತಿರಬೇಕು. ಗರ್ಭಿಣಿ ಸ್ತ್ರೀಯರೇ, ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ಕಾಳಜಿ ಇರಲಿ. ನಿಮ್ಮ ಒಳ ಉಡುಪುಗಳನ್ನು ನಿತ್ಯವೂ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಮತ್ತೆ ಧರಿಸಿ. ಬಿಸಿಲು ಇಲ್ಲದಿದ್ದಾಗ ಐರನ್ ಬಾಕ್ಸಿನಲ್ಲಿ ಐರನ್ ಮಾಡಿ ಧರಿಸುವುದು ಉತ್ತಮ. ಈ ಸಮಯದಲ್ಲಿ ಉರಿಮೂತ್ರ ಸಮಸ್ಯೆಯು ಸಹಜವಾಗಿರು ಸಹಜವಾಗಿರುತ್ತದೆ. ಆದ್ದರಿಂದ ಹೆಚ್ಚು ನೀರು ಕುಡಿಯಿರಿ. ಐದರಿಂದ ಆರು ತಿಂಗಳಲ್ಲಿ ಹೆಚ್ಚು ಆಹಾರ ಬೇಕಾಗುತ್ತದೆ ನಿಮಗೆ. ಸೊಪ್ಪು, ತರಕಾರಿ, ಹಣ್ಣು ಹೆಚ್ಚು ಹೆಚ್ಚು ಬಳಸಿ. ಆದಷ್ಟು ಬೇಕರಿ ತಿಂಡಿ, ತಂಪು ಪಾನೀಯಗಳು ಈ ಸಮಯದಲ್ಲಿ ನಿಷೇಧ. ಆದಷ್ಟು ಮೂಢನಂಬಿಕೆಗಳಿಂದ ದೂರವಿರಿ. ಗೊತ್ತಿಲ್ಲದ ವಿಷಯಗಳನ್ನು ಡಾಕ್ಟರೊಂದಿಗೆ ಚರ್ಚಿಸಿ ತಿಳಿದುಕೊಳ್ಳುವಿರಿ ತಿಳಿದುಕೊಳ್ಳಿರಿ. ಆರರಿಂದ ಏಳು ತಿಂಗಳಲ್ಲಿ ನಿಮ್ಮ ಮುಖ ಕಾಂತಿಯುಕ್ತವಾಗಿ ಕಂಗೊಳಿಸುತ್ತದೆ. ಬೇಳೆಕಾಳನ್ನು ಉಪಯೋಗಿಸಿ. ಸ್ತನಗಳ ಗಾತ್ರ. ಗರ್ಭಿಣಿ ತಾಯಿಯು ಸ್ನಾನಕ್ಕೆ ಹೋದಾಗ ಸ್ತನಗಳನ್ನು ಸರಿಯಾದ ರೀತಿಯಲ್ಲಿ ತೊಳೆದುಕೊಳ್ಳಬೇಕು. ಇದರಿಂದ ಮುಂದೆ ಮಗುವಿಗೆ ಹಾಲು ಕುಡಿಸಲು ಸರಾಗವಾಗಿ ಹಾಲು ಬರುವುದಲ್ಲದೆ ಸುಲಭವಾಗುತ್ತದೆ. ಇತರಿಗೆ ಬಯಕೆ ಹಾಕುವುದು ಒಂದು ದಿನದ ಕಾರ್ಯಕ್ರಮವಾಗಬಾರದು, ಅದು ನಿತ್ಯ ನಿರಂತರವಾಗಬೇಕು. ಒಂದು ದಿನ ತಟ್ಟೆ ತುಂಬ ಬಡಿಸಿ ಅವಳನ್ನು ಕೂರಿಸಿ ಅವಳ ಮುಂದಿಟ್ಟರೆ ಅದು ಬರೀ ಬಯಕೆ ಶಾಸ್ತ್ರ ಕಾರ್ಯಕ್ರಮ ಆಗುತ್ತದೆ. ಆದರೆ ಅವಳಿಗೆ ಬೇಕಾದ ಆಹಾರ ನಿತ್ಯವೂ ಸಿಗಬೇಕು. ಅದು ಪೌಷ್ಟಿಕಾಂಶವುಳ್ಳ ಆಹಾರ ಆಗಿರಬೇಕು. ಹಾಗಿದ್ದಾಗ ಮಾತ್ರ ಹುಟ್ಟುವ ಮಗುವು ಆರೋಗ್ಯವಂತ ಮಗುವನ್ನು ಆರೋಗ್ಯವಂತ ಮಗುವು ಹುಟ್ಟಲು ಸಾಧ್ಯ.
ನಾವು ಉತ್ತಮ ಸಮಾಜ ನೋಡಲು ಸಾಧ್ಯವಾಗುತ್ತದೆ. ಆರೋಗ್ಯವಂತ ದೇಹದಲ್ಲಿ ಉತ್ತಮ ಮನಸ್ಸಿರುತ್ತದೆ. ಗರ್ಭಿಣಿ ತಾಯಿ ಸರಿಯಾಗಿ ಆ ಪೌಷ್ಟಿಕಾಂಶವುಳ್ಳ ಆಹಾರ ಪಡೆಯದಿದ್ದಾಗ, ತನ್ನ ತೂಕವನ್ನು ಸರಿಯಾಗಿ ನೋಡಿಕೊಳ್ಳದಿದ್ದಾಗ ಹುಟ್ಟುವ ಮಗುವು ವಿಕಲಚೇತನ ಮಗುವಾಗಿ ಹುಟ್ಟಬಹುದು. ಸರಿಯಾದ ಸಮಯಕ್ಕೆ ತೂಕ ಮಾಡಿಸಿಕೊಳ್ಳಬೇಕು. ಹೆರಿಗೆಯ ಸಮಯದಲ್ಲಿ ತಾಯಿಯ ತೂಕವು ಹತ್ತರಿಂದ ಹನ್ನೊಂದು ಕೆ ಜಿ ಹೆಚ್ಚಾಗಿರಬೇಕು. ಆಗ ಮಗುವಿನ ತೂಕ ಸರಿಯಾಗಿ ಆಗಿದೆ ಎಂದರ್ಥ. ಹಾಗೆಯೇ ಮಗು ರಾತ್ರಿ ತುಂಬ ಅಳುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಇದಕ್ಕೆ ಕಾರಣವೇನೆಂದರೆ, ಗರ್ಭಿಣಿ ತಾಯಿಯು ಹಗಲಿನಲ್ಲಿ ಓಡಾಡುತ್ತಿದ್ದಾಗ ಮಗುವು ಆರಾಮವಾಗಿ ಜೋಲಿಯಲ್ಲಿ ತೂಗಿದಂತೆ ಖುಷಿಯಾಗಿ ಇರುತ್ತದೆ. ಹಗಲಿನಲ್ಲಿ ಹೆಚ್ಚು ಹೊತ್ತು ನಿದ್ರಿಸುವ ಅಭ್ಯಾಸ ಆಗಿಬಿಡುತ್ತದೆ. ರಾತ್ರಿ ಗರ್ಭಿಣಿ ಮ ಸ್ತ್ರೀಯು ಮಲಗುವುದರಿಂದ ಅದು ನಿದ್ರಿಸದೆ ಹಾಗೆಯೇ ಅಭ್ಯಾಸವಾಗಿ ಬಿಡುತ್ತದೆ. ಹೆರಿಗೆ ಆದ ನಂತರವೂ ಈ ಪ್ರಕ್ರಿಯೆ ಮುಂದುವರಿ ವರಿದು ಮಕ್ಕಳು ಹಗಲು ಮಲಗಿ ರಾತ್ರಿ ಅಳುತ್ತಾರೆ. ಗರ್ಭಿಣಿ ಸ್ತ್ರೀಯು ಹೆಚ್ಚು ಆಯಾಸವಾಗದಂಥ ಕೆಲಸ ಮಾಡಬೇಕು. ಲಘು ವ್ಯಾಯಾಮ ಅಗತ್ಯ. ಅನಗತ್ಯವಾಗಿ ರಾತ್ರಿಯ ಹೊತ್ತು ಹೆಚ್ಚು ಹೊತ್ತು ಕುಳಿತುಕೊಳ್ಳಬಾರದು. ತುಂಬ ಹೊತ್ತು ಫೋನಿನಲ್ಲಿ ಮಾತನಾಡಬಾರದು. ಮಲಗುವ ಕೋಣೆಯಲ್ಲಿ ಲ್ಯಾಪ್ಟಾಪ್, ಮೊಬೈಲ್ಗಳಂಥ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು. ರಾತ್ರಿ ಹೊತ್ತು ಪಕ್ಕದಲ್ಲಿ ನೀರಿನ ಬಾಟ್ಲಿಯನ್ನು ಇಟ್ಟುಕೊಂಡು ನೀರು ಕುಡಿಯುವ ಅಭ್ಯಾಸವಿದ್ದರೆ ತುಂಬ ಒಳ್ಳೆಯದು. ನೈಲಾನ್ನಂಥ ಬಿಗಿ ಬಟ್ಟೆಗಳನ್ನು ಹಾಕಿ ಮಲಗಬೇಡಿ. ಸ್ನಾನ ಮಾಡುವ ಗರ್ಭಿಣಿ ಸ್ತ್ರೀಯು ಸ್ನಾನ ಮಾಡುವ ಮುನ್ನ ತಮ್ಮ ಹೊಟ್ಟೆಯ ಸುತ್ತ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿಕೊಳ್ಳಿ, ನಂತರ ಸ್ನಾನ ಮಾಡಿ. ಬೇಸಿಗೆಯಲ್ಲಿ ಎರಡರಿಂದ ಮೂರು ಬಾರಿ ಉಗುರು ಬೆಚ್ಚಗಿನ ನೀರಲ್ಲಿ ಮೈಯನ್ನು ತೊಳೆದುಕೊಳ್ಳಿ. ಇದರಿಂದ ಬೆವರು ಗುಳ್ಳೆಗಳು ಆಗುವುದು ನಿಲ್ಲುತ್ತವೆ ಮತ್ತು ಆಗುವುದಿಲ್ಲ. ಇಷ್ಟು ಹೊತ್ತು ನನ್ನ ಗರ್ಭಿಣಿ ಸ್ತ್ರೀಯರಿಗೆ ಮಾಹಿತಿಯ ಬಗ್ಗೆ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ನನ್ನ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.